ದಿನಾಂಕ 27-12-2024ರ ಶುಕ್ರವಾರ ಬೆಳಗ್ಗೆ 11 ಗಂಟೆಗೆ Srinivaspura:ತಾ.ಕಛೇರಿ ಮುಂದೆ ರೈತ ಸಂಘದಿಂದ ಹೋರಾಟವನ್ನು ಹಮ್ಮಿಕೊಳ್ಳುವ ಮುಖಾಂತರ ಕೆಸಿ ವ್ಯಾಲಿ ಮೂರನೇ ಹಂತದ ಶುದ್ಧೀಕರಣ ಮಾಡಬೇಕು, ಒತ್ತುವರಿಯಾಗಿರುವ ಸರ್ಕಾರಿ ಆಸ್ತಿಗಳು ಮತ್ತು ಪಿ ನಂಬರ್ ದುರಸ್ತಿ ಮಾಡಲು ವಿಶೇಷವಾದ ನ್ಯಾಯಾಲಯವನ್ನು ಸ್ಥಾಪನೆ ಮಾಡಬೇಕು. ಅದರ ಜೊತೆಗೆ ರೈತರು ಬೆಳೆದಂತಹ ಅವರೆಕಾಯಿ ವಹಿವಾಟು ನಡೆಸುತ್ತ ಎಂಜಿ ರಸ್ತೆಯಿಂದ ಬೇರೆ ಕಡೆ ಸೂಕ್ಷ್ಮವಾದ ಒಂದು ಸೂಕ್ತವಾದ ಜಾಗವನ್ನು ಗುರುತಿಸುವಂತ ತಾಲೂಕಾಡಳಿತವನ್ನು ಒತ್ತಾಯ ಮಾಡುವ ಜೊತೆಗೆ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಡಿಸಿಸಿ ಬ್ಯಾಂಕ್ಗೆ ಚುನಾವಣೆ ನಡೆಸಿ ಖಾಸಗಿ ಫೈನಾನ್ಸ್ ಹಾವಳಿಯಿಂದ ರೈತ, ಕೂಲಿ ಕಾರ್ಮಿಕರ ಮಹಿಳೆಯರನ್ನು ಮತ್ತು ಮಹಿಳೆಯರ ಮಾಂಗಲ್ಯವನ್ನು ರಕ್ಷಣೆ ಮಾಡಬೇಕು ಮತ್ತು ಬೆಳೆ ನಷ್ಟವಾದಾಗೂ ಸಹ ರೈತರಿಗೆ ಸ್ವಾಭಿಮಾನದ ಬದುಕನ್ನು ನೀಡಿರುವಂತ ಹಾಲು ಒಕ್ಕೂಟಕ್ಕೆ ರಾಜಕೀಯ ಮಾಡುವುದನ್ನು ಬಿಟ್ಟು ಚುನಾವಣೆ ನಡೆಸಬೇಕು ಮತ್ತು ಮಾವು ಮಾರುಕಟ್ಟೆಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವ ಜೊತೆಗೆ ಅತಿ ಗಂಭೀರವಾದ ಸಮಸ್ಯೆಯಾದಂತಹ ಕಂದಾಯ ಸರ್ವೆ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಮತ್ತು ಅವರ ಭ್ರಷ್ಟಾಚಾರದಿಂದ ಸುಮಾರು 2000 ಎಕರೆ ಭೂಮಿಯನ್ನು ಕಳೆದುಕೊಂಡಿರುವ ರೈತರಿಗೆ, ಅರಣ್ಯ ಭೂಮಿಯನ್ನು ಕಳೆದುಕೊಂಡಿರುವ ರೈತರಿಗೆ ಪರ್ಯಾಯವಾಗಿ ಗೋಮಾಳ ಜಮೀನನ್ನು ಈ ಕೂಡಲೇ ತಾಲೂಕಾಡಳಿತ ಮಂಜೂರು ಮಾಡಬೇಕಂತೇಳಿ ರೈತರ ಜ್ವಲಂತ ಸಮಸ್ಯೆಗಳನ್ನು ಮುಂದೆ ಇಟ್ಟುಕೊಂಡು ಹೋರಾಟ ಮಾಡುತ್ತಿರುವ ರೈತ ಸಂಘಕ್ಕೆ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಮತ್ತು ಶ್ರೀನಿವಾಸಪುರ ತಾಲೂಕಿನ ಆರಕ್ಷಕ ವೃತ್ತ ನಿರೀಕ್ಷಕರು ಮತ್ತು ಡಿವೈಎಸ್ಪಿ ಸಾಹೇಬರು ಹೆಚ್ಚಿನ ಭದ್ರತೆಯನ್ನು ನೀಡುವ ಮುಖಾಂತರ ಯಾವುದೇ ರೀತಿಯ ಅಹಿತಕರ ಘಟನೆ ನೀಡದಂತೆ ಜಾಗೃತಿ ವಹಿಸಬೇಕಂತೇಳಿ ರೈತ ಸಂಘದಿಂದ ಮನವಿಯನ್ನು ಮಾಡ್ತಾ ಇದ್ದೀವಿ.